ನಮ್ಮ ದೇಶ ಅದೆಷ್ಟೋ ದಂಡುಕೋರರ ದಾಳಿಗೆ ಬಲಿಯಾಗಿರುವುದು ನಮಗೆ ಗೊತ್ತಿದೆ. ಆದರೆ ಈ ವಿಷಯ ನಿಮಗೆ ಗೊತ್ತಿರುವುದಕ್ಕೆ ಸಾಧ್ಯವೇ ಇಲ್ಲ. 16ನೇ ಶತಮಾನದಲ್ಲಿ ದಂಡುಕೋರರ ದಾಳಿಗೆ ಬಲಿಯಾಗಿದ್ದಾಗ ಮಾಡಿದ ಶಪಥ ತಪ್ಪಲಿಲ್ಲ ಮತ್ತು ಹಠವನ್ನ ಸಾಧಿಸದೆ ಬಿಡಲಿಲ್ಲ. ಏನದು ಎನ್ನುವುದರ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. ayodhya ಯ ಭವ್ಯವಾದ rammandir ನಿರ್ಮಾಣದ ಉದ್ಘಾಟನೆ ಮತ್ತು ಲೋಕಾರ್ಪಣೆಯ ಸಮಾರಂಭದ ಹಬ್ಬವನ್ನ ayodhya ಮತ್ತು ಅಕ್ಕಪಕ್ಕದ 105 ಹಳ್ಳಿಗಳಲ್ಲಿ ಸೂರ್ಯವಂಶಿ ಕ್ಷತ್ರಿಯ ಕುಟುಂಬಗಳು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತಿದ್ದು, ಮನೆ ಮನೆಗೆ ಪೇಟ ವಿತರಿಸಲಾಗುತ್ತಿದೆ. 16ನೇ ಶತಮಾನದಲ್ಲಿ ಮೊಘಲರು rammandirವನ್ನ ಧ್ವಂಸಗೊಳಿಸಿದ ನಂತರ ಠಾಕೂರ್ ಗಜಸಿಂಗ್ ಅವರು ಪಗಡಿ ಧರಿಸುವುದನ್ನು ನಿಲ್ಲಿಸುವುದಾಗಿ ಪ್ರತಿಜ್ಞೆ ಮಾಡಿದ್ದರು. ayodhya ಮತ್ತು ಪಕ್ಕದ 105 ಹಳ್ಳಿಗಳಲ್ಲಿ ಸೂರ್ಯವಂಶಿ ಕ್ಷತ್ರಿಯ ಕುಟುಂಬಗಳು 500 ವರ್ಷಗಳ ನಂತರ ಪೇಟ ಮತ್ತು ಚರ್ಮದ ಪಾದರಕ್ಷೆಗಳನ್ನು ಧರಿಸಲು ಪ್ರಾರಂಭಿಸುತ್ತವೆ. ಬಾಬರ್ನಿಂದ ಧ್ವಂಸಗೊಂಡ rammandirವನ್ನ ಪುನರ್ ನಿರ್ಮಾಣ ಮಾಡುವ ಅವರ ಸಂಕಲ್ಪ ಶೀಘ್ರದಲ್ಲಿಯೇ ಈಡೇರಲಿದೆ ಎಂಬುದು ಇದಕ್ಕೆ ಕಾರಣ. ಈ ಗ್ರಾಮಗಳಲ್ಲಿ ಕ್ಷತ್ರಿಯರ ಪ್ರತಿ ಮನೆಗೂ ಪೇಟ ವಿತರಿಸಲಾಗುತ್ತಿದೆ. ಇದೇ ಉದ್ದೇಶದಿಂದ ಸಾರ್ವಜನಿಕ ಸಭೆಗಳನ್ನು ನಡೆಸಲಾಗುತ್ತಿದೆ. rammandirದ ಮೇಲೆ ದಾಳಿ ನಡೆಸಿ ಧ್ವಂಸಗೊಳಿಸಿದ ನಂತರ ಸೂರ್ಯವಂಶಿ ಕ್ಷತ್ರಿಯರ ಪೂರ್ವಜರು rammandirವನ್ನ ಮರು ನಿರ್ಮಾಣ ಮಾಡುವವರೆಗೆ ತಲೆಯ ಮೇಲೆ ಪೇಟವನ್ನು ಧರಿಸುವುದಿಲ್ಲ, ಛತ್ರಿ ಬಳಸುವುದಿಲ್ಲ ಮತ್ತು ಚರ್ಮದ ಪಾದರಕ್ಷೆಗಳನ್ನು ಧರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದರು. ayodhya ಯ ಹೊರತಾಗಿ ಸೂರ್ಯವಂಶಿ ಕ್ಷತ್ರಿಯರು ನೆರೆಯ ಬಸ್ತಿ ಜಿಲ್ಲೆಯ 105 ಹಳ್ಳಿಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಎಲ್ಲಾ ಕ್ಷತ್ರಿಯ ಕುಟುಂಬಗಳು ತಮ್ಮನ್ನು ಭಗವಾನ್ ರಾಮನ್ ವಂಶಸ್ಥರು ಎಂದು ಪರಿಗಣಿಸುತ್ತವೆ. ಈ ಹಿಂದೆ ಮತ್ತೆ ಮಂದಿರ ನಿರ್ಮಾಣಕ್ಕಾಗಿ ರಾಮಲಲ್ಲಾಗೆ ಭೂಮಿ ನೀಡುವಂತೆ ಸುಪ್ರೀಂ ಕೋರ್ಟ್ನ ಆದೇಶ ನೀಡಿದ ನಂತರ ayodhya ಮತ್ತು ಸುತ್ತಮುತ್ತಲಿನ ಈ ಎಲ್ಲಾ ಕುಟುಂಬಗಳು ಸಂಭ್ರಮಿಸಿದ್ದರು. ಇಲ್ಲಿನ ಸರೈರಾಸಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸುಮಾರು 1.5 ಲಕ್ಷ ಸೂರ್ಯವಂಶಿ ಕ್ಷತ್ರಿಯರಿದ್ದಾರೆ. 500 ವರ್ಷಗಳ ಹಿಂದೆ ಅವರು ಮಾಡಿದ ಪ್ರತಿಜ್ಞೆಯಿಂದಾಗಿ ಅವರು ಇಷ್ಟೋ ಶತಮಾನಗಳಿಂದ ಮದುವೆಯ ಸಮಯದಲ್ಲಿಯೂ ಪೇಠವನ್ನ ಧರಿಸಲಿಲ್ಲ. ತಲೆಗೆ ಮುಸುಕು ಹಾಕಲು ಏನನ್ನು ಧರಿಸಬಾರದು ಎಂದು ಸಂಕಲ್ಪ ಮಾಡಿದ ಅವರು ಸಮಾರಂಭಗಳಲ್ಲಿ ಪೇಟ ಧರಿಸುತ್ತಿರಲಿಲ್ಲ. ಅವರ ಪೂರ್ವಜರು 16ನೇ ಶತಮಾನದಲ್ಲಿ ದೇವಾಲಯವನ್ನ ಉಳಿಸಲು ಠಾಕೂರ್ ಗಜಸಿಂಗ್ ನೇತೃತ್ವದಲ್ಲಿ ಮೊಘಲರ ವಿರುದ್ಧ ಹೋರಾಡಿದರು. ಆದಾಗ್ಯೂ ಭೀಕರ ಯುದ್ಧದ ನಂತರ ಅವರು ಮೊಘಲರ ಎದುರು ಸೋತರು. ಈ ಸೋಲಿನ ನಂತರವೇ ಗಜಸಿಂಗ್ ದೇವಾಲಯವನ್ನ ಮರು ನಿರ್ಮಾಣ ಮಾಡುವವರೆಗೆ ಪೇಟ ಮತ್ತು ಪಾದರಕ್ಷೆಯನ್ನ ಧರಿಸುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದ್ದರು. rammandir ನಿರ್ಮಾಣವು ಇವರಿಗೆ ತಮ್ಮ ಪ್ರತಿಜ್ಞಾವಿಧಿಯನ್ನ ಪೂರೈಸಿದ ತೃಪ್ತ ಭಾವನೆಯನ್ನ ಹಾಗೂ ಸಂತೋಷವನ್ನ ತಂದಿದೆ. ಏಕೆಂದರೆ ಅವರು ಪ್ರತಿಜ್ಞೆಯ ಕಾರಣದಿಂದ ಸ್ಥಗಿತಗೊಂಡ ತಮ್ಮ ಹಳೆಯ ಸಂಪ್ರದಾಯಗಳನ್ನ ಈಗ ಪುನಃ ಪಡೆದುಕೊಳ್ಳಬಹುದು. ಇದಾಗಿತ್ತು ಈವರೆಗಿನ ವಿಶೇಷ ಕಾರ್ಯಕ್ರಮ. ನಿರಂತರವಾಗಿ ನೋಡ್ತಾ ಇರಿ Ashwaveega News.